ನಮಸ್ಕಾರ ರೀ ಸಾವ್ಕಾರ ಮಂದಿಗ. ಭಾಳ ದಿನ ಆದ್ಮೇಲೆ ಮತ್ತೊಂದು ವ್ಲಾಗ್ ಮಾಡತ್ತೀನಿ. ಇವತ್ತಿನ ವ್ಲಾಗ್ ಒಳಗೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂದ್ರೆ ನನ್ನ ಕುಚುಕು ಆ, ಸುರೇಶ್ ಅವ್ರ ಹರ. ಭಾಳ ದಿನ ಆದ್ಮೇಲೆ ಭೇಟಿಯಾಗಿದ್ದೆವು. ಒಂದು ಸ್ವಲ್ಪ ಹೆಚ್ ಡಿ ಎಫ್ ಸಿ ಮಾಡ್ಯಾನ. ಬರ್ರಿ, ನಿಮಗೆ ಒಂದೊಂದೇ ತೋರಿಸ್ಕೊಂಬರ್ತೀನಿ. ಹ್ಞೂ ಒಲೆ ಮುಂದ. ಹಾಂ, ಮತ್ತೆ ಮುಂದೆ.
ಮುಂದೆ ಮುಂದೇನು?
ಮುಂದೆ ಹಾಡು ಮುಂದೆ.
ಏನಣ್ಣ?
ಹ್ಞೂ.
कि महफिलों में चल रही थी हमारी कत्ल की तैयारी।
ಹ್ಞೂ.
कि महफिलों में चल रही थी हमारी कत्ल की तैयारी।
ವಾ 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 ಅನ್ಬೇಕ. ವಾ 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 ವಾ.
जब हम पूछे तो बोले, वाह, बड़ी लंबी उम्र है तुम्हारी। ಜೀವ ಜಲ್ಲಂತವ ಅಣ್ಣ, ಒಲೆ ನಿಲ್ಲಿ ಜೀವ ಜಲ್ಲ.
ಜೀವ ಜಲ್ಲಂತವ್ವ.
ಹೆತ್ತ ತಾಯಿಗೆ ನೆನಸೈತಿ ಜೀವ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅದೇನದಲ್ಲೇ ಬ್ಯಾರೆದದು ಅದೆಲ್ಲ. ತಾಯಿ ಹಡೆದವ್ಗ ನೆನಸೈತಿ ಜೀವ, ಕಟ್ಟಿದ ಕನಸು ಒಡೆದು ಚೂರಾಯಿತವ್ವ, ಎದೆ ಜಲ್. ಹಾಲು ತುಪ್ಪದ ತವರವ್ವ, ಗಂಜಿಗೆ ಗತಿ ಇಲ್ಲವ್ವ ಇಲ್ಲವ್ವ, ಹೊಟ್ಟೆಗ ಸಂಕಟ ನೋಡವ್ವ, ಬ್ರಹ್ಮ ಗಂಟ ಹಾಕ್ಯನವ್ವ ನಮ್ಮವ್ವ, ನನ್ನ ಹಣೆ ಬರ ಕಥೆಯವ್ವ,
ಇಲ್ಲವ್ವ. ನನ್ನ ಹಣೆ ಬರಕತೆಯವ್ವ,
ಯಾರಿಗೆ ಹೇಳಲಿ ದುಃಖವ್ವ,
ಯಾರಿಗೆ ಹೇಳಲಿ ದುಃಖವ.
ಹೆಣ್ಣಾಗಿ ಹುಟ್ಟಬಾರದವ್ವ, ಎದೆ ಜಲ್ಲಂತವ್ವ. ಇದು ನಾವು ಕಲ್ತೆ ಸಾಲಿ. ಈ ಸಾಲ್ಯಾಗ ಕುಂತು ಎಲ್ಲ ಹಳೆಯ ನೆನಪುಗಳೆಲ್ಲ ಸ್ವಲ್ಪ ಮೆಲುಕು ಹಾಕಿದೆವು. ಅದಾದ್ಮೇಲೆ ಸ್ವಲ್ಪ ಒಂದು ವ್ಯೂ ಇರಲಿ ವೀಡಿಯೋದಾಗ, ಇದು ಸ್ಕೂಲಿಂದ ಒಂದು ವ್ಯೂ ಬರಲಿ ಅಂತೇಳಿ ಒಂದು ಸಣ್ಣ ರೆಕಾರ್ಡಿಂಗ್ ಮಾಡ್ಯಾನ. ವ್ಯೂವಿನ ಮಜಾ ತಗೋರಿ.
ಅಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡೋದಾದ್ಮೇಲೆ ಆಮೇಲೆ ಕುರಿಕೋಟ ಟು ಮಾಗಂ ಕ್ರಾಸ್ ಸ್ವಲ್ಪ ಟ್ರಿಪ್ಪಿಗೆ ಹೋಗಿ ಬರ್ಬೇಕಂತೇಳಿ ನಡೆದೆವು. ಅವನಿಗೂ ಸ್ವಲ್ಪ ಹಸಿವಾಗಿತ್ತು, ನಂಗೂ ಹಸಿವಾಗಿತ್ತು, ಏನರ ತಿಂದು ಬರ್ಬೇಕಂತೇಳಿ. ನಾವು ಸಣ್ಣವರಿದ್ದಾಗ ಸ್ಕೂಲ್ನಾಗ ಏನೇನು ಆಗಿವು ಕೆಲವೊಂದು ಕಾಮಿಡಿ ಇನ್ಸಿಡೆಂಟ್ಗಳೆಲ್ಲ ಎಂಟನೇ ಕ್ಲಾಸ್ನಾಗ ಕೂತು ಮಾತಾಡಿದೆವು. ಅವೆಲ್ಲ ಲಾಸ್ಟಿಗೆ ಹಾಕ್ತೀನಿ. ಈಗ ಸದ್ಯಕ್ಕೆ ಮಾಗಂ ಕ್ರಾಸಿಗೆ ಹೋಗಿ ಬರಮಿ. ಹಾಗೆ ಹೋಗ್ತಾ ಹೋಗ್ತಾ ದಾರಿ ಒಳಗೆ ಏನೇನು ಸಿಗ್ತಾವೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತೀವಿ ನೋಡ್ರಿ.
ಸೊ ನಾವು ನಡೆದೀವಿ ಇವತ್ತ ಮಾಗೋ ಕ್ರಾಸಿಗ.
ಈ ವಿಡಿಯೋದ ನಾಯ್ಸ್ ಭಾಳ ಅದ. ನಾವೇನು ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡು ಉದ್ದೇಶಪೂರ್ವಕವಾಗಿ ಹೋಗಿರಲಿಲ್ಲ. ಮೈಕ್ ಎಲ್ಲ ಮನ್ಯಾಗ ಬಿಟ್ಟು ಹೋಗಿದ್ದನ್ನ ಸುಮ್ಮ ಕ್ಯಾಶುವಲಿ ಮೀಟ್ ಆಗಂಗೆ ಮೀಟ್ ಆಗಿದ್ದೆವು. ಅಲ್ಲೇ ಇಮಿಡಿಯೇಟಾಗಿ ವಿಡಿಯೋ ಮಾಡ್ಕೊಂಡಿವಿ.
ಕೋಟಿ ಪೆಟ್ರೋಲ್ ಬಂಕ್ ಇದು.
ಸೊ ಎಲ್ಲೆಲ್ಲಿ ನಾಯ್ಸ್ ಜಾಸ್ತಿ ಇರ್ತದಲ್ಲ ಅಲ್ಲಿಂದೆಲ್ಲ ಸೌಂಡ್ನ ಕ್ಯಾನ್ಸಲ್ ಮಾಡಿ ರೆಕಾರ್ಡ್ ಮಾಡಿ ಹಾಕ್ಲತ್ತೀನಿ. ಏನಿಲ್ಲ, ಪೆಟ್ರೋಲ್ ಬಂಕ್ ಆಯಿತು. ಪೆಟ್ರೋಲ್ ಬಂಕ್ ಆದಮೇಲೆ ಇಲ್ಲೇ ಮುಂದೆ ಸ್ವಲ್ಪ ರೈಟ್ ಸೈಡಿಗೆ ಹೋದ್ರೆ ಇಲ್ಲಿ ನಮ್ಮ ಕುರ್ಕೋಟದೊಂದು ಫೇಮಸ್ ಹೋಟೆಲ್ ಅದ. ಅಲ್ಲಿ ಖಾರ ಮತ್ತು ಸುಸ್ಲ ಭಾಳ ಫೇಮಸ್ ಅದ. ಇಲ್ಲಿ ನೋಡ್ಬೋದು ನೀವು, ಕಾಣಿಸ್ಲತ್ತದ ನಿಮಗೆ. ಇಲ್ಲಿ ಭಾಳಷ್ಟು ಕಡೆಯಿಂದ ಜನ ಬಂದು ಫುಲ್ ರಶ್ ಇರ್ತದೆ. ಅಮಾವಾಸ್ಯೆ ಹುಣ್ಣಿಮೆಗರೆ ಕೇಳ್ಕೊಬೇಡ್ರಿ, ಫುಲ್ ರಶ್ ಇರ್ತದೆ. ಭಾಳಷ್ಟು ಕಡೆಯಿಂದ ಜನಗಳು ಬಂದು ಎಷ್ಟೇ ರಶ್ ಇದ್ರೂ ತಿಂದು ಹೋಗ್ತಾರೆ. ಒಂದು ಸಲ ಬಂದ್ರಿ ಅಂತಂದ್ರೆ ವಿಸಿಟ್ ಕೊಡಿರಿ, ಫೇಮಸ್ ಹೋಟೆಲ್ ಅದ ಅದು. ಭಾಳ ಹಳೀದದ ಅದು. ಮೊದಲು ಅದೊಂದೇ ಹೋಟೆಲ್ ಇತ್ತು, ಈಗ ಅದೇ ರೀತಿ ಹಲವಾರು ಹೋಟೆಲ್ಗಳವ. ನೀವು ಯಾವ ಹೋಟೆಲ್ನಾಗೂ ತಿನ್ಬೋದು. ಬಟ್ ಮಂದಿದು ಒಂದು ನಂಬಿಕೆ ಏನದ ಅಂತಂದ್ರೆ ಅಲ್ಲಿ ಸಿಗೋ ಟೇಸ್ಟ್ ಮತ್ತು ಬೇರೆ ಯಾವ ಹೋಟೆಲ್ನಾಗೂ ಸಿಗಲ್ಲ ಅಂತ ಅನ್ನೋದು ಅವ್ರದ್ದೊಂದು ತಲೆಯಾಗದ.
ಪ್ರೀತಿ ಒಂಥರ ಪ್ರೀತಿ ಲೋಕಲ್ ಅಂದ್ರೆ ಅಡ್ಡಗೋಡೆ ಒಂಥರ ಪ್ರೀತಿ ಬಾಟಲ್
ರೈಟ್, ಅದು ಅವ್ರಿಗೆ ಬಿಟ್ಟಿದ್ದು. ಅದಾದಮೇಲೆ ಈ ಕಡೆ ರೈಟ್ ಸೈಡಿಗೆ ಒಂದು ಫಾರ್ಮ್ ಹೌಸ್ ಆಗ್ಯದ. ಆ ಫಾರ್ಮ್ ಹೌಸಿನ ಆ ಸೈಡ್ ಆ ಕಡೆ ಬ್ಯಾಕ್ ಸೈಡ್ ಒಂದು ರೋಡ್ ಅದ. ಆ ರೋಡಿನ ಬಲ್ಲಿ ನಾವು ಒಂದು ಮನೆ ಕನ್ಸ್ಟ್ರಕ್ಟ್ ಮಾಡತ್ತೀನಿ. ನಮ್ದೊಂದು ಮನೆ ಕನ್ಸ್ಟ್ರಕ್ಷನ್ ನಡ್ದದ. ಏನೋ ಸ್ವಲ್ಪ ಸ್ವಲ್ಪ ದಿನಗಳದಾಗ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗ್ತದೆ. ಕಂಪ್ಲೀಟ್ ಆದ್ಮೇಲೆ ಅದ್ರದ್ದೊಂದು ವಿಡಿಯೋ ಹಾಕಿ ಹಾಕ್ತೀನಿ ಪಕ್ಕ. ಇಲ್ಲಿ ಝೂಮ್ ಮಾಡಿದ್ರೆ ಏನ್ರ ಕಾಣ್ಬೋದೇನೋ ಅಂತ ಅಂದ್ಕೊಂಡೆವು, ಅಷ್ಟೊಂದೇನು ಕ್ಲಿಯರಾಗಿ ಕಾಣಲ್ಲ. ನಮ್ಮ ಹೊಸ ಊರು ಹೊಸ ಕುರಿಕೋಟೆ ಏನು ಈ ಸೈಡ್ ಆಗ್ಲತ್ತದಲ್ಲ, ಸೊ ಇಲ್ಲಿ ಹೊಸ ಗ್ರಾಮ ಪಂಚಾಯತಿ ನೋಡ್ಬೋದು ನೀವು ಈ ಕಡೆ ರೈಟ್ ಸೈಡಿಗೆ. ರೈಟ್, ಇದು ಹೊಸ ಗ್ರಾಮ ಪಂಚಾಯತಿ. ಸೊ ಇಲ್ಲಿ ಏನದಲ್ಲ, ಇದಕ್ಕೆ ಗಂಡೋರಿ ನಾಲ ಅಂತ ಕರಿತೀವಿ. ಇದೊಂದು ದೊಡ್ಡ ಕೆನಲ್ ಅದ ನಮ್ಮ ಊರಿಂದು. ಈ ಕೆನಲ್ ಪೂರಾ ಒಂದು ದೊಡ್ಡ ಸರ್ಕಲ್ ಇದ್ದಪ್ಲೇನದ.
Best.
ಹೂ ಎಲ್ಲ ಹೊಲಗಳಿಗೆ ಸುತ್ತಮುತ್ತ ಒಂದು ಸರ್ಕಲ್ ಇದ್ದಂಗೆ ಅದ.
Like the.
ಎಲ್ಲ ಹೊಲಗಳಿಗೆ ನೀರು ಇಲ್ಲಿಂದ ಈ ಕೆನಲಿಂದ ಪಾಸ್ ಆಗ್ತದ. ಅದಾದ್ಮೇಲೆ ರೈಟ್ ಸೈಡಿಗೆ ನೋಡ್ರಿ, ಇಲ್ಲಿ ಇದೊಂದು ರಾಜ್ ಡಾಬಾ ಅಂತದ. ಹಾಗೆ ಸ್ವಲ್ಪ ಮುಂದಕ್ಕೆ ಬಂದ್ರೆ ಲೆಫ್ಟ್ ಸೈಡಿಗೆ ಒಂದು ದಾಬಾ ಕಾಣ್ತದ. ಈ ದಾಬಾದ ಹೆಸರು ಗ್ಯಾಲಕ್ಸಿ ದಾಬಾ ಅಂತೇಳಿ. ಇದು ನಮ್ಮ ಊರದವರೇ, ನಮ್ಮ ಫ್ರೆಂಡ್ಸೇ ಸ್ಟಾರ್ಟ್ ಮಾಡ್ಯಾರ ಅಂತ ಹೇಳ್ಬೋದು. ಬಂದ್ರಿ ಅಂತಂದ್ರೆ ಒಂದ್ಸಲ ಅಲ್ಲೂ ವಿಸಿಟ್ ಕೊಡ್ರಿ, ಟೇಸ್ಟ್ ಚಲೋ ಇರ್ತದ. ಹಿಂಗೆ ಎಲ್ಲ ಹೋಟೆಲ್ಗಳ್ದು ಎಲ್ಲ ದಾಬಾಗಳ್ದು ಉದ್ರಿ ಪ್ರಮೋಷನ್ ಮಾಡ್ಕೋತಾ ಮಾಗೋನ್ ಕ್ರಾಸಿಗೆ ಎಂಟ್ರಿ ಆದೆವು. ನೆಕ್ಸ್ಟ್ ಮಾಗೋನ್ ಕ್ರಾಸಿಗೆ ಹೋದ್ಮೇಲೆ ಏನಾಗ್ತದೆ ನೀವೇ ನೋಡ್ರಿ.
ಇದು ಮಹಾಗಾಂವ್ ಕ್ರಾಸ್.
ಎಷ್ಟು ಡೆವಲಪ್
ಡೆವಲಪ್ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಬಟ್ ಕ್ರಾಸಿಂಗ್ನಾಗ ನಾವು ಎಂಟ್ರಿ ಹೊಡೆದಿದ್ದೆವು.
ಹಾಂ
ಅಬ್ಬ ಅಬ್ಬ, ಫಸ್ಟ್ ಟೈಮ್ ಟ್ರಾಫಿಕ್ ನೋಡತ್ತೀನಿ ಅಲ್ಲಿ. ಏನೋ ಮೋಸ್ಟ್ಲಿ ಏನೋ ಆಗ್ಯದ, ಜಾಮ್ ಆಗ್ಯದ.
ರಾಮ
ಸೊ ಅಲ್ಲಿ ತನಕ ಸ್ವಲ್ಪ ಸ್ಟಾಪ್ ಎಂದ್ರಲೇ ನಡಿ. ನಾರ ಇಳ್ದೇವು ಈಗ ಗಾಡಿ ಮ್ಯಾಗಿಂದು, ನಮ್ಮ ಫ್ರೆಂಡು ಇಳ್ದನು. ಕ್ರಾಸಿಗೆ ಬಂದಿದ್ದೆವು. ಈಗ ಏನು ತಿನ್ಬೇಕು, ಏನಾರ ಜ್ಯೂಸ್ ಗೀಸ್ ತಿಂಬ ಹೊಂಟೀವಿ. ಬೇಕ್ರಿ ಅಲ್ಲವ ನೋಡ್ದೇವು, ನೋಡಮ್ ಹೆಂಗದ. ಕ್ರಾಸಿನ ನಜಾರ ಫುಲ್ ಗಮ್ಮತ್ತದ ಇವತ್ತು. ಆ
ಫೇಮಸ್ ಫೇಮಸ್.
ತಿಂತಂದ್ರೆ ತಿನ್ನು ಅಲ್ಲೇ ತೋ ತೋ ಅಲ್ಲೇ ಖಾಲಿ ಸುಮ್. ನಾ ಬ್ಲಾಗಿಂಗ್ ಒಳಗೆ ಬೇಕ್ರಿಗ್ರ ಬಂದೆವು. ಏನ್ ತಮ್ಮ ಐಸ್ ಕ್ರೀಮ್ ಐಸ್ ಕ್ರೀಮ್ ಕಾಣತ್ತಾವ ಅದೆಲ್ಲ ಬಿರ್ಸೆ. ಏನಿಲ್ಲ, ನಮಗೆ ಗರಂ ಗರಂ ಕೇಕ್ ಕೊಡೋಣ.
ಏನು
ತೋಲೆ ಜಲ್ದಿ ಅಂತತೆ
ಎಗ್ ಪಫ್ ತಗೊಂಡು
ತೋ ಮಗ ತೋ.
ಬೈ
ಇಲ್ಲೇ ಇಲ್ಲೇ ಎರಡು ಎಗ್ ಪಫ್ ಹೇಳ್ಯಾನ ಈಗ ಅವ್ನು. ಅವ್ನು ದಬಾಸ್ ಎಗ್ ಪಫ್ ತಿಮ್ಮಮ್ಮ ನಾವನ್. ನಮ್ಮ ಕಡೆ ಎಗ್ ಪಫ್ ಫುಲ್ ಸಕ್ಕ ಸಿಗ್ತಾವ.
ಬರ್ರಿ ಸೂರ್ಯ ಅವ್ರ ಎಗ್ ಪಫ್.
ತಿಮ್ಮಮ್ಮ ಬೈ ತಿಮ್ಮಮ್ಮ. ಅವ್ನು ಏ ಅವ್ನು ಇದೇ ತಣ್ಣಗೆ ಏನು ಫ್ರಿಜ್ ಅದ ಏನಿದು?
ಈಗ ಜಸ್ಟ್ ವರ್ಷ. ಹಾಂ ಹೌದು, ಫೋಟೋ.
ಮಾಡ್ರಿ ಬೈ, ಮಾಡ್ರಿ, ಕೆಲಸ ಮಾಡ್ರಿ. ಸರ್ಲೆ ಸ್ವಲ್ಪ ಹೋಲ್ಡ್ದಾಗ ಇಡ್ತೀನಿ ಕ್ಯಾಮ್ರಾ. ನೋಡಿ ಬೈ, ಬೇಕ್ರಿ ಒಳಗೆ ಏನೇನು ಐಟಮ್ ನೋಡಿ ಬೈ ಇಲ್ಲಿ. ಬೈ
ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
ಬಾಬ್ ರೆಡಿ ಅದು ಬಂದವ. ಈಗ ತಿಮ್ಮಮ್ಮ ಅಂತ ತಿಂತೇವೆ ಇಲ್ಲೇ. ಸಾಸ್ ಗೀಸ್ ಕೊಡ್ರಿ ಬೈ ಬಿರ್ಸ್.
ಹಾಕಂಬ್ಲೇದು ವಿಡಿಯೋ ಹಾಕಂಬ ಇವತ್ತು.
ಸ್ವಲ್ಪ ಹೋಲ್ಡ್ ಡಿಲೇ ಆಗ್ತದ. ಎಗ್ ಪಪ್ ತಿಂದು ಮಾಡ್ತೀವಿ ನೆಕ್ಸ್ಟ್ ವಿಡಿಯೋ. ಎಗ್ ಪಪ್ ಎಲ್ಲ ತಿಂದು ನಡೆದು ಶಿಸ್ತನಾಗ ಜಡದ ನಾರ ಎರಡು ಎಗ್ ಪಪ್ಪ ಅವಂದ್ರಂದ್ವಿ ಒಂದೆರಡು ಪೀಸ್ ತೊಗೊಂಡು ನಾನೇ ನಡೆದೇವು ನಾವು.
ಒಂದೊಂದು ಪೀಸ್ ಕದ್ದ ನೋಡ್ರಿ ಮಾ. ಎಗ್ ಪಫ್ ಮ್ಯಾಗಿನ ಒಂದು ಪೀಸ್ ಕದ್ದ.
ಏ ನಡೀತ ಮಗ ದೋಸ್ತಿ ಒಳಗೆ ಒಂದು ಪೀಸ್ ಯಾಕೆ ಪೂರ ಎಗ್ ಪಪ್ ಬಿ ತಿಂತೀನಲ್ಲ. ನಡಿ ಸುಮ್ಮನೆಗೆ. ಸರ್ಕಲ್ ಹೆಂಗ ನೋಡು, ಕ್ರಾಸ್ ಸರ್ಕಲ್ ಫುಲ್ ಬೈತರಿಂಗ್ ಪಬ್ಲಿಕ್ ಕೆ ಸಾಥ್. ತೋಬ ಗಾಡಿನ ತರೋ. ಒಂದು ಹೆಲ್ಪಿಂಗ್ ಹ್ಯಾಂಡ್ ಬೇಕಾಗ್ತದ ದೋಸ್ತ ಹಿಂದೆ.
ರೈಟ್, ಚಲೋ ಎಲ್ಲ ಖತಮ್ ಮಾಡಿ ನಡೆದೀವಿ. ಮತ್ತು ಸಂಜೆಗೆ ಬಂದು ಬ್ಲಾಗಿಂಗ್ ಮಾಡೋದ ನಮಗೆ ಹೆಂಗೆ
ಹಾಂ, ಅದೇ
ಕ್ಯೂರಿಗೆ ಅಂತಾರ ಛಪ್ರಿ ಬಾಯ್ಸ್
दिमाग खराब हो जाएगा। मैं माँ अम्मा बहन पे आ जाऊंगा, मैं इनकी इनकी अम्मा बहन पे आ जाऊंगा।
ಬಾಯ್.
ನಂಬರ್ ಒನ್ ಛಪ್ರಿ.
ಅವ ಮತ್ತೆ ಆಮೇಲೆ ವಿಡಿಯೋ ನೋಡಿ ವಾಪಸ್ ಬರಂಗಿಲ್ಲ, ಏನೋ ವಿಡಿಯೋದಾಗ ಚಪ್ಪಲಿ ಅಂದಿದ್ದಾರಂತ.
ಏನು ಮಾಡಲ್ಲ, ಬರ್ಲಿ ಬಿಡ್ರಿ ನಮ್ಗೇನು. ಸಂಜೆಗೆ ಇಲ್ಲೇ ಬಂದು ಬ್ಲಾಗ್ ಮಾಡೋದ ನಾಳೆ ನಾಳೆ ಸಾರಿ ನಾಳೆ ಸಂಜೆಗಿಲ್ಲ.
ನಾಳೆ ನಾಳೆ
ಫೇಮಸ್ ಭಜ ಇಲ್ಲಿ
ಫೇಮಸ್ ಅದ ಇದು.
ಎಲ್ಲೆಲ್ಲಿದ ಬಂದು ವಿಸಿಟ್ ಮಾಡ್ತಾರೆ.
ಹಾಂ,
ಆ ಭಜ ತಿಲ್ಲಕ್ ಪಾಳಿ ಹಚ್ತಾರ ನೋಡ್ರಿ. ಯಾವಾಗ ಭೀ ಬರ್ಬೇಕು, ಬಿಂದಾಸಾಗಿ ತಿಂದಬೇಕು.
ಈಗಿನಕಿನ ಸಂಜೆಗೆ ಭಾಳ ರಶ್ ಇರ್ತದ.
ರಶ್ ಇರ್ತದ. ನಿಮ್ಮಂಥವ್ರಿಗೆ ಇಲ್ಲವ ನೋಡ್ರಿ ಭಾರಿ.
शाबाश बेटा।
A one brandy shop
A one brandy shop.
brandy
ಮಸ್ತ್ನ್ಯಾಗ ಹೊಡೆದು ಶಿಸ್ತಿನಾಗ ಬೀಳ್ಬೇಕು,
brandy
ಮಸ್ತ್ನ್ಯಾಗ ಹೊಡೆದು ಶಿಸ್ತಿನಾಗ ಬೀಳ್ಬೇಕು. ಅವ್ನು ಕಾರ್ದ ನಮ್ಮ ಸೈಡ್ ಹೊಡಿತಾನ.
ಹೋಲ್ ಹೋಲ್ ಬಿಡ್ರಿ, ಹೋಲ್.
ಹಾಂ ಬಿಡು, ಏನಾಗಲ್ತ ನಡೀತದ. ಮೌಸಮ್ ನೋಡ್ರಿ ಇಲ್ಲಿ ಕಲ್ಯಾಣ ಮಂಟಪ ಅದ. ನಾವು ವಿಡಿಯೋದಾಗ ಫೇಮಸ್ ಆದ್ಮೇಲೆ ನಮ್ಮ ವೀರೇಶ್ ಬೈದ್ ಮ್ಯಾರೇಜ್ ಇಲ್ಲೇ ಆಗ್ತದ. ಫಸ್ಟ್ ಮಂಟಪ, ಫಸ್ಟ್ ಮ್ಯಾರೇಜ್ ಬುಕ್ಕಿಂಗ್ ನೆನ್ಪಿಟ್ರಿ. ಇದು ವಿಡಿಯೋ ಸೇವ್ ಮಾಡ್ಕೋರಿ.
ಹಂಗಾರೆ ಕಲ್ಯಾಣ ಮಂಟಪ ರೆಡಿ ಆದ್ದಿನ ಫಸ್ಟ್ ನಾನೇ ಮ್ಯಾರೇಜ್ ಮಾಡ್ಕೊತೀನಿ.
ಹಾಂ ರೈಟ್, ನೀನೇ ಮಾಡ್ಕೋಬೇಕು. ಕಿಲ್ ನೋಡ್ರಿ ಅಬ್ಬಿ ಠೀಕ್ ಕರ್ಕೆದೆ ಎತ್ತು.
आप भी ठीक करके देता हूँ, अभी मालूम पड़ा मेरे को प्रॉब्लम क्या है।
ಈ ಡಿ ಕೆ ಬೋಸ್ ಸಿಗೋದೇ ಅಪರೂಪಕ್ಕೆ ಸಿಗ್ತಾನೆ ಅಮಾಸಿ ಹುಣ್ಣಿಗ. ಸಿಕ್ಕಾಗ ಒಂದ್ಸಲ ಇಂಥವೇ ಹಡ್ಸಿಫಿಕೇಶನ್ ಮಾಡಿ ಹೋಗ್ಬಿಡ್ತಾನೆ. ಹೇಳ್ತಿರ್ತಾನೆ ಹಂಗೆ ಅವಾಗ ಅವಾಗ ಕೊಲ್ಯಾಬ್ ಮಾಡಮಿ, ವಿಡಿಯೋ ಮಾಡಮಿ, ಅದು ಮಾಡಮಿ, ಇದು ಮಾಡಮಿ ಅಂತೇಳಿ. ಏನು ಸುಡುಗಾಡು ಮಾಡಲ್ಲ ಇವ. ಬಂದಾಗ ಒಂದ್ಸಲ ಹಿಂಗೆ ಹಡ್ಸಿಫಿಕೇಶನ್ ಮಾಡಿ ಹೋಗ್ಬಿಡ್ತಾನೆ.
गजब बेइज्जती है।
ಗ್ಯಾಲಕ್ಸಿ ಧಾಬಾ ನಮ್ಮ ಫ್ರೆಂಡಂದೇ ಅದ. ಯಾವಾಗ ಭೀ ಬರ್ರಿ ವಿಸಿಟ್ ಮಾಡ್ರಿ. ಅಡ್ಗೆ ಸರಿಯಾಗಿ ಮಾಡ್ತಾರ. ನ್ಯೂ ಧಾಬಾ ಅದ ಅದು. ಇದಕ್ಕಂತಾರ ಕಿಲ್ಲರ್ ಸ್ಮೈಲ್. ಈ ಸ್ಮೈಲ್ ಏನಾರ ರಾತ್ರಿ ವೇಳೆ ಕೊಟ್ಟನ ಅಂದ್ರ ಊರ್ ತುಂಬಾ ಕುಡುಗಿಲ್ ತೊಗೊಂಡಿದ್ರ ಗ್ಯಾರಂಟಿ. ಹೆಲ್ಮೆಟ್ ಸೇಫ್ಟಿ ನೋಡು, ಇಷ್ಟು ಸೇಫ್ಟಿ ಮೇಂಟೈನ್ ಮಾಡಿದ್ರೆ ಸಾಕಪ್ಪ. ಇವ ನೋಡಿ ಹೆಂಗ್ ನಡ್ದನ್. ಇನ್ಕ್ಲೂಡ್ ನಾಬಿ ನಾಬಿ ಇಬ್ರು ಹೆಲ್ಮೆಟ್ ಹಾಕಿಲ್ಲ. ಆಕ್ರಿ ಬೇಕಾ ನಡೆದಿದ್ದೀವಿ. ಏನ್ರ ಆಯ್ತಂದ್ರ ಜವಾಬ್ದಾರಿ ನಮಗ್ ನಾವೇ ಇರ್ತೀವಿ.
ಅದು ಯಾವ ಬಿ ಹೆಲ್ಮೆಟ್ ಇರ್ಲಿ ಇರ್ಲಾರ್ದೆ ನಮ್ಮ ರೈಡಿಂಗ್ ಯಾವ ಬಿ ಸೇಫ್.
ರೈಡಿಂಗ್ ಇಂಪಾರ್ಟೆಂಟ್ ಅಲ್ಲ, ರೈಡಿಂಗ್ ಮಾಡು ಮಾಡದೇ ಇರು ಹೆಲ್ಮೆಟ್ ಸೇಫ್ಟಿ ಇರಬೇಕು. ಅದು ರೂಲ್ಸ್ ಅದಲ್ಲ.
हेलमेट पहने, ट्रैफिक नियमों का पालन करें, जिंदगी के सफर को सुरक्षित रखें।
ಇವ್ರದ್ದು ಫ್ಯೂಚರ್ದಾಗ ಕೆಲವೇ ದಿನದಾಗ ಇಲ್ಲಿ ಮನಿ ರೆಡಿ ಆಗ್ತದೆ. ಇದೇನಣ್ಣ ಮನಿ ಅದ. ಹಾ ಎಲ್ಲರೂ ಬರ್ರಿ, ಓಪನಿಂಗ್ ಎಲ್ಲ ವಿಸಿಟ್ ಮಾಡಿದ್ವಿ.
ಅದು ಮನಿ ರೆಡಿ ಆದ್ಮೇಲೆ ಮನಿದು ಒಂದು ವಿಡಿಯೋ ಬಿಟ್ಟೇ ಬಿಡ್ತೀನಿ.
ಹಾ, ಮಿನಿ ಬ್ಲಾಗಿಂಗ್ ಸ್ಟಾರ್ಟಿಂಗ್ ಅದ ಬ್ಲಾಗಿಂಗ್.
ರೈಟ್
ಮನೆ ರೆಡಿ ಆದ್ಮೇಲೆ ಅದ್ರದ್ದು ವಿಡಿಯೋ ಹಾಕ್ತೀವಿ, ಅಪ್ಲೋಡ್ ಮಾಡ್ತೀವಿ, ಎಲ್ಲರೂ ನೋಡಿ. ಹಾಗೆ ಎಷ್ಟು ಬಜೆಟ್ ಎಲ್ಲ ಮನೆ ಆಗಿದೆ ಅದು ಕೂಡ ಹೇಳ್ತೀವಿ. ಯಾಕಂದ್ರೆ ಕೆಲವೊಬ್ರು ಈ ಈ ಟೈಮಲ್ಲಿ ಮನೆ ಕಟ್ಸುವಾಗ ತುಂಬಾನೇ ಬಜೆಟ್ ಆಗ್ತದ, ಯಾರಿಗೆ ಐಡಿಯಾ ಇರಂಗಿಲ್ಲ, ಅವ್ರಿಗೆ ಥೋಡಾ ಬಹುತ್ ಐಡಿಯಾ ಬರ್ತದ. ಇಷ್ಟು ಬಜೆಟಲ್ಲಿ ಈ ಥರ ಮನೆ ಆಗ್ಬೋದು ಅಂತ ಥೋಡಾ ಬಹುತ್ ಐಡಿಯಾ ಬರ್ತದ. ಸೊ ಅದು ಕೂಡ ಅಪ್ಲೋಡ್ ಮಾಡ್ತೀವಿ. ಇದು ನಮ್ಮ ಓಲ್ಡ್ ರೋಡ್, ಅದು ನ್ಯೂ ರೋಡ್. ಫಸ್ಟ್ ಆ ರೋಡ್ ಇರಲಿಲ್ಲ, ಇದು ಇವಾಗ ಬಂದದ.
ರೈಟ್.
ಹಾ, ಇವೆಲ್ಲ ಅಲ್ಲಿದ ಹೋಟೆಲ್ಸ್, ನಮ್ಮ ಊರಲ್ಲಿ ಇರ್ತಿದ್ವು ಹೋಟೆಲ್ಸ್ ಇವಾಗ ಈಗ ಈ ಕಡೆ ಶಿಫ್ಟ್ ಮಾಡ್ಯಾರ.
Old national highway of Kurikota.
Yeah, famous hotel in the Kurikota, Khara and Susla. ಯಾವಾಗ ಭೀ ಬರ್ರಿ. ಅದು ನ್ಯೂ ರೋಡ್, ಇದು ಓಲ್ಡ್. ನಾವು ಇದೇ ತರ ಬೈಕ ಹೆಲ್ಮೆಟ್ ಇಲ್ಲ ಏನಿಲ್ಲ ಸ್ಪೀಡ್ ನಡೆದಿದ್ದೇವೆ, ಇಲ್ಲೇ ನೆಗೆದು ಬಿದ್ದಿದ್ದೇವೆ ಇದೇ ಜಾಗಕ್ಕ.
ಹಾ, ಇವರು ನಮ್ಮ ಸುರೇಶ್ ಅವ್ರದ್ದು ಆಕ್ಸಿಡೆಂಟ್ ಇಲ್ಲೇ ಆಗೈತಿ, ಇದೇ ಜಾಗದಾಗ ಇಲ್ಲೇ ಎಕ್ಸಾಕ್ಟ್ ಇಲ್ಲೇ ಆಗೈತಿ.
ಇಲ್ಲೇ ಆಗಿದೆ, ಇದೇ ಪ್ಲೇಸ್ ಅಲ್ಲಿ ಎಕ್ಸಾಕ್ಟ್ ಇದೇ, ಇದರ ಅಪೋಸಿಟ್.
ಏನ್ ಕೇಳ್ತೀರಿ?
ಫುಲ್ ಡ್ಯಾಮೇಜ್ ಹ್ಯಾಂಡ್ ನೋಡಿ.
ಇದು ಉರು ಉರುಣಿಗೆ ಬಕ್ಕುಳಿ ಇತ್ತು ಅವ್ರದ್ದು, ಉರುಣಿಗೆ ಭಾಳ ಇತ್ತು.
ಹಾ ಹಾ ಕ್ಯೂ ಬಿಟ್ರೆ ಡೈಲಾಗ್. ಉರುಣಿಗಿ ಮಾಡೋರ್ ಸರಿ ಇದ್ದವರೆಲ್ಲ ಉರುಣಿಗಿನೇ ಫೇಮಸ್ ಅಲ್ಲಬತ್ತಿದ್ವು. ಹಾ
ಅಯ್ಯೋ ಬೈ, ಹಿಡ್ತನ ಚಾಲು ಅದ.
ಹಾ ಬೈ, ಫೇಮಸ್ ಆಗಿದ್ದು ಚಾಲು ಇರೋದೇ.
ಮಧ್ಯಾಹ್ನ ಆಗ್ಯದ, ಏನೋ ಚಾಲು ಅದ.
ನನ್ನ ಕ್ಲಾಸ್ಮೇಟ್ ಬಿಡಲ್ಲ ಹಂಗ ಗೊತ್ತ ಇವ ಬಿ ನನ್ನ ಕ್ಲಾಸ್ಮೇಟ್ ಕೆಲಸ ಮಾಡತ್ತಾನ.
ಕೇಳ್ತಾರ.
ಡಿಮಾಂಡ್ ಬರ್ತವ್ರಿ ಅವು. ಸಾಲ್ಯಾಗ ಪ್ರೈಮರಿಯಾಗ ಇದ್ದಾಗ ಎಲ್ಲ ಚಂದ ಚಂದ ಇರ್ತಾವ, ಮುಂದೆ ಯಾವ ಯಾವಕ್ ಯಾವಕ್ಕಾಗಲ್ಲ. ಯಾವ್ದಾರಿಗೆ ಕೊಳ್ಳೆ ಬಿದ್ದಿರ್ತಾರೆ, ಅಲ್ಲೇ ಮಾತಾಡ್ತಾರೆ ಯಾರು. ಅವಕ್ಕೆ ದುನ್ಯಾ ಸಂಸಾರ ಚಿಂತೆ ಆಗ್ತದ. ಏನ್ ಮಾಡ್ತೀರ? ಇದು ನಮ್ಮ ಊರ್ ಶಾಲೆ.
ಏ ಈ ಕಡೆ ತೋರಿಸ್ಬೇಡ ನೀನು, ಈ ಕಡೆ ಈ ಕಡೆ ತರಬೇಡ, ಕ್ಯಾಮ್ರಾ ಈ ಕಡೆ ತರಬೇಡ, ಮುಚ್ಚಾರ ಇಲ್ಲ.
ಕೆಲವೊಂದ್ ಸಬ್ ಡಿಸ್ಟೆನ್ಸ್ ಬರ್ತಾವ, ಅವಕ್ಕೆಲ್ಲ ಇಗ್ನೋರ್ ಮಾಡ್ಬೇಕು. ಅವೆಲ್ಲ ನಮ್ ಇಂಡಿಯಾ ಫಾಗ್ ಅವ. ನಮ್ ಇಂಡಿಯಾ ಫಾಗ್ ಇದ್ದಂಗ ಫಾಗ್. ಅಲ್ಲಿ ಘೋರವಾದ ಮೀಟಿಂಗ್ ನಡೆದದ,
ಆ क्या सीन है,
ಊರು ಮುಳುಗಿಸಿಡೋದು.
क्या सीन था ये? ए, पूरा इधर बोलता ना हनुमान चालू.
ನಮ್ಮ ಊರಿನ ಪಾನಿಪುರಿ ಬಂಡೆ. ರೈಟ್, ನಮ್ಮ ಮನೆ ಅಂತೂ ಬಂತು. ನಮ್ಮ ಫ್ರೆಂಡ್ ಇವತ್ತಿನ ಬ್ಲಾಗ್ ಬಿ ಎಂಡ. ನಮ್ಮ ಫ್ರೆಂಡ್ ನಂಗೆ ಮನೆಗೆ ಡ್ರಾಪ್ ಮಾಡಿ ಅವ ಅವ್ರ ಮನೆಗೆ ಹೋಗ್ತಾನ. ಸೊ ಇಲ್ಲಿಗೆ ನಮ್ಮ ಬ್ಲಾಗ್ ಎಂಡ್ ಆಯ್ತು. ಸೊ ಗೈಸ್, ಅಲ್ಲಿ ಕಾಣ್ತಿದೆಲ್ಲ ಅದೇ ನಮ್ಮ ಮನೆ. ರೈಟ್, ಹಿಡಿಯಪ್ಪ ಕ್ಯಾಮ್ರಾ ಹಿಡಿ. ಅವ್ರು ನಂಗೆ ನೋಡು. ಗೈಸ್, ಇವತ್ತಿನ ಬ್ಲಾಗಿಂಗ್ ಮುಗ್ದೋಯ್ತು. ಇವಾಗ ಮನೆಗೆ ಬಂದು ಡ್ರಾಪ್ ಮಾಡಿದ ಫ್ರೆಂಡ. ನಾವು ನಾಳೆಗೆ ಮತ್ತೆ ಗೆದರ್ ಆಗ್ತೀವಿ. ಈಗ ಕೊಲ್ಯಾಬ್ ಸ್ಟಾರ್ಟ್ ಮಾಡತ್ತೀವಿ ಇಬ್ರು. ಸೊ ಸೂನ್ ಕೊಲ್ಯಾಬ್ ಭೀ ಬರ್ತಾವ, ಎಲ್ಲರೂ ನೋಡ್ರಿ, ಎಂಜಾಯ್ ಮಾಡ್ರಿ.
ನೋಡಿದ್ರಲ್ರಿ, ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಾ ಮೊದಲೇ ಹೇಳ್ದಂಗೆ ಲಾಸ್ಟಿಗೆ ನಾವು ಮಜಾ ಮಾಡಿ ಸ್ವಲ್ಪ ಕ್ಲಿಪ್ಗಳು ಹಾಕಿರ್ತೀನಿ, ಅವನು ನೋಡ್ಕೋರಿ. ಸೊ ಇದೇ ರೀತಿ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ, ಒಂದು ಸಣ್ಣ ಕಮೆಂಟ್ ಮಾಡಿರಿ ವಿಡಿಯೋ ನೋಡಿ ಹೆಂಗೆ ಅನ್ಸುತ್ತು ಅಂತೇಳಿ. ಲಾಸ್ಟಿನ ಕ್ಲಿಪ್ಗಳು ನೋಡಿ ಎಂಜಾಯ್ ಮಾಡಿರಿ. ಮತ್ತು ಮುಂದಿನ ವೀಡಿಯೋನಾಗ ಸಿಗಮ್ರಿ. ಅಲ್ಲಿ ತನಕ ಎಲ್ಲರೂ ಎಲ್ಲ ಸೌಕರ್ ಮಂದಿ ಆರಾಮಿರ್ರಿ, ಹೆಲ್ತ್ ನೋಡ್ಕೋರಿ, ಹೆಲ್ತ್ is wealth ಅಂತ ಹೇಳ್ತಾ ನಮ್ಮ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಜೈ ಹಿಂದ್, ಜೈ ಕರ್ನಾಟಕ.
ಶಾಲೆಯ
ಹಾಡು ನೀನೇ ಹಾಡು.
ಕುಂತಾನ ಸಾಲಿಯೊಳಗ ನಿಂತಾನ, ಕೆಲಸಿಲ್ಲ ಬಗಸಿಲ್ಲ ಏ
ಹಾಡು ಒಂದು ಒಂದು ಹಾಡು ಹಾಡು ಚಲೋ
ಯಾಕಾರ ಬರ್ತಾವ ಕಿತ್ಲಾಕ, ಕೆಲಸ ಕ್ಯಾಮೆ ಇಲ್ಲ ಮಕ್ಳಾಕ. ಏ ಹಿಂಗೆ ಕುಂತ ಏ ಕೆಪರ್ತಿಲ್ಲ.
ಹಾಡು.
ಜಿಂದಗಿ ಸಾಕಾಗೋಗ್ಯದಂತ ಇವನಿಗೆ.
ಖರೆ.
ಇದೇ ಬೋರ್ಡ್ ಮೇಲೆ ಒಂದು ಟೈಮಿಗೆ ಬರೀತೀನು.
ಇದೇ ಕ್ಲಾಸ್ನಾಗ ಎಂಟನೇ ಮುಗಿಸಿ ಹೋಗಿದ್ದೇವೆ ನಾವು.
ಮಾನಿಟ್ರ್ ಇದ್ದೀನಪ್ಪ ಶಾಲ್ಯಾಗ.
ಇದೇ ಕ್ಲಾಸ್ನಾಗ ಎಂಟನೇ ಮುಗಿಸಿ ಹೋಗಿದ್ದೆವು. ಇದೇ ಲೈನ್ ಆ ಆ ಸೈಡ್ ಹುಡುಗಿಯರು ಕೊಡ್ತಿರು, ಈ ಸೈಡ್ ಹುಡುಗರು ಕೊಡ್ತಿದ್ದೆವು.
ಯಾರು
ಇಲ್ಲೇ ಫಸ್ಟ್ ಬೆಂಚ್ ಸೆಕೆಂಡ್ ಬೆಂಚ್ ನಾ ಕೊಡ್ತಿದ್ದೆ. ಮೆಮೊರಿ ಭಾಳ.
ಮೆಮರಿ ಅಂತ ಕೇಳ್ತಿ,
ಈ ಬೋರ್ಡ್ ನೆನಪದ ನಿಂಗೆ?
ಹೆಂಗೆ ನೆನಪಿರಲ್ಲಪ್ಪ. ಹಾಕಿ ಹೆಸರು ಹಾಕಿ ಬ ಬ ಸರ್ಕಲ್ ಹುಡುಸಿಟ್ಟಿದಿಲ್ಲ.
ಏ ಅದು ಅಲ್ಲ, ಅದು ಅಲ್ಲ. ಈ ಈ ಬೋರ್ಡ್ ಮೇಲೆ ಯಾರು ಏನೋ ಬರ್ದಿಲ್ಲ ನೆನಪದ?
ಹಾಂ, ಬರ್ದಿರ ಏನೋ ಒಂದು ದೊಡ್ಡದು, ಯಾರ್ದೋ ಒಂದು ಅವ್ರದ್ದು ಇವ್ರದ್ದು ಅದಂತ ಬರ್ದಿರು.
ಬೋರ್ಡ್ ಹೆಸರು
ಡ್ಯಾಶ್ ಅವರ ಸ್ಟೋರಿ ಚಾಲು ಅದ ಅಂತ ಬರ್ದಿರು.
ಹೆಸರು ಬರೆದ್ರು. ಆಮೇಲೆ ಅದು ಅದು ಪೂರ ಊರು ತುಂಬ ಸುದ್ದಿ ಆಯಿತು.
ಅದು ಶಾಲೆದಿಂದ ಚಾಲು ಪೂರಾ ಊರು ತುಂಬ ಹರಡಿತ್ತು ಅದಕ್ಕೆ ಮ್ಯಾಟ್ರ್.
ಆಮೇಲೆ ಮತ್ತೆ ಆಮೇಲೆ ಬ್ಲ್ಯಾಕ್ ಕಲರ್ ಪೇಂಟ್ ತಂದು ಕೇಸಿಂದ ಹಚ್ಚರು. ಮ್ಯಾಟ್ರ್ ಕ್ಲೋಸ್
ಮತ್ತು ಅದಕ್ಕೆ ಪೇಂಟ್ ಗಿಂಟ್ ತಂದು ಹಚ್ಚಿ ಮ್ಯಾಟ್ರ್ ಕ್ಲೋಸ್ ಆಯ್ತು ಖರೆ.
ಮ್ಯಾಟ್ರ್ ಕ್ಲೋಸ್ ಆಯಿತು.
ನಮ್ಮಂಥವ್ರ ಮೈಂಡಿನಾಗ ನವಿ ಅದ, ಅಲ್ಲೇ ಆ ಪೇಂಟ್ ಹೊಡಿಬೇಕು.
ಅದು ಅಲ್ಲೇ ಅಲ್ಲೇ ಏನು ಮಾಡಿದ್ರು ಅಲ್ಲೇ ಅಲ್ಲೇ ಇರ್ತದೆ.
ಅದು ಪರ್ಮನೆಂಟ್ ಬೆಳ್ಳನ್ ಪೇಪರ್ ಮ್ಯಾಗ ಹಾಕ್ತಾರೆ, ಅವಾಗೆ ಹೊತ್ತು.
ಅದು ಅಟ್ಟೆ ಇರ್ತದೆ, ಸಾಯತನ ಅಟ್ಟೆ ಇರ್ತದೆ. ಬಟ್ ಅವು ಮೆಮೊರಿಗಳು ಭಾರಿ ಇದ್ದವು.
ನೋಡ್ರಿ ಎಟ್ಟು ಎಟ್ಟು ಕೊರಿಲತ್ತ ನೋಡ ಮೆಮೊರಿ ಒಳಗೆ. ಇಂಥ ಕೊರಕ ಮನುಷ್ಯಾಗ ಎಲ್ಲಿ ನೋಡಿರಿ ನೀವು? ಆಕ್ರಿ ಕೊರಗ ಇನ್ಸಾನ್ ಅದ ಇದು. ಇದ್ರೊಟ್ಟು ಕೊರಗಿ ಯಾರು ಇಲ್ಲ ಜಿಂದಗಿ ಹಟ್ಟು ನಾವು ಬೇಕಾರಡಿ. ಏನು ಹೇಳವಪ್ಪ, ಹಾಡ ಹಾಡ್ತೇನು ಆ ಗುದ್ದಿ ಬಿರ್ಸ ಏನು ಕೇಳ್ತ.
ಭಾರಿ
ನಾವು ಬಾರಿಸೋದು ಕೊಡೋರು ಟೇಬಲ್ ಬಾರಿಸ್ದ, ಬೆಂಚ್ ಬಾರಿಸ್ದ.
ಮಜಾ ಇತ್ತಲ್ಲ ಅವಾಗ.
ಹಾಂ.
ಅಲ್ಲ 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 ಅಲ್ಲಿ ಅದಾರ ಅಲ್ಲಿ ಅದಾರ ಅಲ್ಲಿ ಅದಾರ ಬಿಸಿ ಊಟ, ಅಲ್ಲಿ ಬಿಸಿ ಊಟ ಕೂತಿದ್ದಾರೆ.
ಎಲ್ಲ ಅಲ್ಲಿ ಅದರ
ಅಲ್ಲಿ ಕ್ಲಾಸ್ ತೋರಿಸಲ್ಲ ನೋಡಿ ಹೆಂಗೆ ಕ್ಲಾಸ್.
ಏನು ಕ್ಲಾಸ್ ಅದರ ಬೋರ್ಡ್ ಬೋರ್ಡ್ ಅಟ್ಟೆ ಅದ ಜಿಂದ, ಬೆಂಚ್ಗಳು ಸತ್ತು.
ಪೂರ ತಿಪ್ಪಿ ಆಗ್ಯದ, ತಿಪ್ಪಿ. ಬೋರ್ಡ್ ಜಿಂದ ಅದ. ಮ್ಯಾಲ ಧೂಳು ಎಕಡೆ ಕಡೆ ಧೂಳು ಹತ್ತದ.
ಏ ಚಂದದ ಅವಲೇ ಬೋಸಡಿಕೆ, ಮೊದಲ್ಕಿಂತ ಚಂದ ಅದ. ಏನಾಗ್ಯದ ಮೊದಲೇ ಇನ್ನೂ ಚಂದ ಇದ್ದಿಲ್ಲ.
ಏ ಭಾರಿ ಇರ್ತಾವ ಇಲ್ಲಿ ನೋಡು. ಕಿಟಕಿ ಕಿಟಕಿ ಎಲ್ಲ ಕಿಟಕಿ ಅಂತ ನೋಡಿ, ಕೆಳಗೆ ಕೆಳಗೆ ಹಾಕೊಂಡು ಮಕ್ಕೊಂಡ್ರೆ ಕಿಟಕಿ ಕೆಳಗೆ
ಕಲ್ ಮಕ್ಕೊಂಡೊಳಗೆ ಕಿಟಕಿ ಮೇಲೆ ಬಾ ಇಂಥ ಪರಿ ಆಗ್ಯಾದ ಸಾಲಿ ಗತಿ.
ಕಿಟಕಿ ಕೆಳಗೆ ಹಾಕೊಂಡು ಮಕ್ಕೊಂಡ್ರೆ.
ನೋಡ
ಏ ಈ ಕಡೆ ಮೂಲೆ ನೋಡಿ, ಮೂಲೆ ನೋಡಿ, ಮೂಲೆ ನೋಡಿ ಹೆಂಗದ.
ನೋಡ ಚೀಲ ಏನೇನು ಹಾಕಿ ಅಪ್ಪು ಗಲೀಜ್.
ಚೀಲ ಗೀಲ ಏನೇನು ಬಿದ್ದಾವ ಮೂಲೆ. ಆ ಡೋರ್ ನೋಡಿ ಹೆಂಗೆ ಪೂರ ಮುರ್ಕೊಂಡು ಡೋರ್.
ಹೆಂಗೀಗ ಏನದ ನಿಮ್ಮ ಸುದ್ದಿ?
ಏನು ಆ ಕಿಟಕಿ ನೋಡಿ, ಆ ಕಿಟಕಿ ರಾಡ್ಗಳು ಯಾವ್ದು, ರಾಡ್ಗಳು ಯಾವ್ದು ಕಿಟಕಿ ಕಿತ್ಕೊಂಡು ಹೋಗ್ಯಾವ.
ಅವು ವಿಮಲ್ ತಿಲ್ಲಕ್ ಕದಿಲತ್ತಾರ.
ಝೂಮ್ ಆತದ, ಝೂಮ್ ಮಾಡಿ, ಝೂಮ್ ಆಗಲ್ಲ ಅದು.
ಇಲ್ಲ, ವಿಮಲ್ ವಿಮಲ್ ತಿಲ್ಲಕ್ ಕದಿಲತ್ತಾರ ಅವ್ರು ಆಡ್ಬೋದು.
ಝೂಮ್ ಆಗಲ್ಲ ಏನದು ಹಿಂಗೆ ಇದ್ರೊಳಗೆ ಡುವಲ್ ಕ್ಯಾಮ್ರಾದಾಗ
ಆಗಲ್ಲ ಆಗ್ಬೋದು, ಹೆಂಗಾಗಲ್ಲ. ಈಗ ನೀ ಆಯ್ತು ಆತು, ನೀ ಆತು ಬ್ಯಾಕ್ ಆತು, ಫ್ರಂಟ್ ಆಗಲ್ಲ.
ಆಗಲ್ಲ. ಬ್ಯಾಕ್ ಆಗ್ತದ ಬ್ಯಾಕ್.
ಕಲ್ಲೇ ಊಟ, ಬಿಸಿ ಬಿಸಿ ಊಟ ಖತರ್ನಾಕ್ ಕಾಣತ್ತ ನೋಡು ವಯಸ್ಸಿನ.
ಬಿಸಿ ಊಟ. ಹ್ಞೂ
ಗಂಗಳ ಸಲಿತ್ ಪಾಳೆ ಇರ್ತೈತಲ್ಲ.
ಅಲ್ಲಿ ಪಾಳಿ ನಿಂತ ಕೇಸಿ ಊಟ ಮಾಡ್ತಿದ್ದೆವು.
ಸುಮ್ ಸಾಲಿದೆ ವಿಡಿಯೋ ಮಾಡ್ತೀವಿ. ಸಾಕು ಬಿಡು, ಏನು ವಿಡಿಯೋ ಮಾಡತ್ತೆ ನಮಗೆ ಗೊತ್ತಿಲ್ಲ, ಕೆಲಸ ಇಲ್ಲ ಬಗ್ಸಿಲ್ಲ, ಅದಕ್ಕೆ ಸುಮ್ಮ ವಿಡಿಯೋ ಚಾಲೂ ಮಾಡ್ಕೊಂಡು ಮಾಡತ್ತಿದ್ದೆವು. ಇದೇನು ಮಾಡ್ಬೇಕಂತ ವಿಡಿಯೋ ಆಲತ್ತಿರೋದು, ಸುಮ್ಮ ಆಲತ್ತದು.
ನಾಲ್ಕು ಕೆಲಸ ಇಲ್ಲ ಬಗ್ಸಿಲ್ಲತ್ತೆ ನಾಲ್ಕು ನಿಮಿಷ ವಿಡಿಯೋ ಮಾಡ್ತೀವಿ.
ಹಾಗೆ ಅದು ಅದ್ರ ಮಾತು ಕೇಳ್ಬಾರ್ದು.
ಬರೀ ಇಂಥದೆಯಾ.